ಇಂದು India Pak high voltage match. T20 ವಿಶ್ವಕಪ್ನಲ್ಲಿ ಭಾರತ ಗೆದ್ದು ಬರಲಿ ಅಂತ ಹಾರೈಕೆ ಮಾಡಲಾಗ್ತಾ ಇದೆ. ಟೀಮ್ ಇಂಡಿಯಾಗೆ ಶುಭಾಶಯ ತಿಳಿಸಿದ್ದಾರೆ ಬಾಗಲಕೋಟೆಯ ಫ್ಯಾನ್ಸ್. ಭಾರತ ತಂಡದ ಮುಂದೆ ಪಾಕಿಸ್ತಾನ ಏನೂ ಅಲ್ಲ, ಪಾಕ್ ವಿರುದ್ಧ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದ ಟೀಮ್ ಸರ್ ನಮ್ದು. ಇಂಡಿಯಾ ಗೆಲ್ಲೋ ಚಾನ್ಸ್ ಅಂತೂ ಭಾಳ ಇದೆ ಸರ್ ನಾಳೆ. ಆದರೆ ಮತ್ತು ಇಂಡಿಯಾ ಅಂತೂ strong.
All the best India. ನಮ್ಮ ಇಂಡಿಯಾದವರು ಪಾಕಿಸ್ತಾನ ಜೊತೆ ಸೋತಿದ್ದ ಇತಿಹಾಸ ಇಲ್ಲ. ಅವ್ರ ಜೊತೆ ಅಂದ್ರೆ ನಮ್ಗೆ ನಮ್ಮ ರಕ್ತ ಸಹಿತ ಕುದಿತೈತಿ. ಆ ರೀತಿ ನಮ್ಮ ಆಟಗಾರ ಆಟ ಆಡ್ತಾರ. ಈ ಸದ್ಯ ಅಂತೂ ಬ್ಯಾಟಿಂಗ್ ಲೈನಪ್ ನೋಡ್ರಿ, ನಮ್ದು ಇಂಡಿಯಾದ್ದು 1ನೇದಿಂದ 11ನೇ ಪ್ಲೇಯರ್ ಆಡ್ತಾರೆ. ಅದ್ರಾಗ ಎಸ್ಪೆಷಲಿ ಪಾಕಿಸ್ತಾನ ಜೊತೆ ಅಂದ್ರೆ ನಮ್ಮ ಟೀಮಿನ ಆಟ ಪ್ರತಿಯೊಬ್ಬರು 100 ರನ್ ಹೊಡೆಯಂತ ನಮ್ಮ ಆಟಗಾರ ಅದಾರ. ಪಾಕಿಸ್ತಾನ ಅಂತ ಹೇಳ್ಕೊಂತ ಆಟಗಾರ ಇಲ್ಲ ಕಾರಣ ನಮ್ಮ ಇಂಡಿಯಾದವ್ರು ಗೆದ್ದು ಬಾ ಇಂಡಿಯಾ.
ಇಂದು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಐತ್ರಿ. ಬಟ್ ಇವತ್ತು ಇಂಡಿಯಾ ಟಾಸ್ ವಿನ್ ಆಗಿ ಫಸ್ಟ್ ಬ್ಯಾಟಿಂಗ್ ತಗೋತೈತಿ. 250 ರನ್ ಸ್ಕೋರ್ ಹೊಡಿತೈತಿ. ಬರೇ ನಮ್ಮ ಇಂಡಿಯಾದವ್ರು ನಾಲ್ಕೇ ಜನ ಬ್ಯಾಟಿಂಗ್ ಆಡ್ಬಿಡ್ತಾರೆ. ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ನೋಡಿದ್ರೆ ಇವತ್ತು ಹುಚ್ಚ ಪಾಕಿಸ್ತಾನ ಸತ್ತು ಹೋಗಿದ್ ಕ್ಲಾಸ್ ಹಾಕಿದೆ. ಯಾಕಂದ್ರೆ ಹಿಂಗ ನಮ್ಮ ಇಂಡಿಯಾ ಲೈನ್ ಭಾರಿ ಐತಿ. 7ರಿಂದ 8 ಜನ ಬ್ಯಾಟ್ಸ್ಮನ್ ಅದಾರ. ಬಾಲರ್ ಕೂಡ ಬಂದ್ ಹೊಡಿಬೋದು ನಮ್ಮ ಪಾಕಿಸ್ತಾನ ಟೀಮಿಗೆ. ಅದೇನ್ ಪಾಕಿಸ್ತಾನ ಟೀಮ್ ಅಷ್ಟೇನ್ ಭಾರಿ ಇಲ್ಲ. ನಮ್ಮ ಇಂಡಿಯಾ ಟೀಮ್ ಮುಂದೆ ನೋಡ್ಬೇಕಂದ್ರ ಬರೋಬ್ಬರಿ ನಮ್ಮ ಇಂಡಿಯಾ ಅವರಿಗೆ 100 ರನ್ನಿಗೆ ಆಲ್ಔಟ್ ಮಾಡಂಗ್ ಕಾಣತ್ರಿ ಈ ಸಲ.
ಈ ಬಾರ್ 300 ಪಾರ್.
ನಮ್ಮ ಅಣ್ಣಾರ್ ಹೇಳ್ದಾಗ ಅಬ್ ಕಿ ಬಾರ್ 300 ಪಾರ್ ಅಂತ ಹೇಳಕ್ತಾರ. ಪಕ್ಕ ಹಂಗಾಗೋದು ಖರೆ ಗ್ಯಾರಂಟಿ ಅವರು.
ಏನ್ ಹೇಳ್ರಿ?
ಆಲ್ the best India, ಗೆದ್ದು ಬಾ ಇಂಡಿಯಾ.